ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿಯಾದ ಅರ್ಜುನನ ಮೇಲಿನ ನನ್ನ ಹಗೆಯೇ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ.
ಕರ್ಣ,
ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ ನೀವು ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ ಧುರುಳ ಪಾರ್ಥನ ಶಿರವ ಹರಿಪತನಕ. ಆ ಆ ದುರುಳ ಪಾರ್ಥನ ಶಿರವರಿಪತನಕ ಶಾಂತಿಯೇ ಈ ಅಂಗಾಧಿಪಗೆ.
ಹಲ
ಏ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತಹ ವೀರನಿಗಲ್ಲ.
ಕರ್ಣ, ನೀನು ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿ ಕೊಡಲು ಯೋಚಿಸುವೆಯಾ? ಇದು ನಿನ್ನ ಧರ್ಮವೇನಯ್ಯ?
ಧರ್ಮ? ಆ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಧೂತನಾದೊಡೆ ದಾತನಾರೋ ಹಿತವಾ ಬರೆದೊಡೆ ಕೆಡಗಿ ಫಲಿಸುವುದೇ.
ಅವ
ಹಿತವ ಬರೆದೊಡೆ ಕೆಡಗಿ ಫಲಿಸುವುದೇ ಮುಂದೆ ಬರ್ಪುದು ವೀರ ಸಮರ.
ಆ ಕೃಷ್ಣ, ಆ ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲವೇ? ಏ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನವನ್ನರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು.
ಫಲಾಕರ್ಣ.
ಯದುಪತಿ, ಏ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ.
ಭಲೆ ಭಲೆ ಕರ್ಣ, ಭಲೆ. ಓಹೋ, ಕಾರಣ ಪುರುಷ ಕೃಷ್ಣ ಪರಮಾತ್ಮ.
ಹ್ಮ್
ನಮ್ಮ ಸಾರ್ವಭೌಮರು ಅಪೇಕ್ಷಿಸುವುದು ವೈಭವೋಪೇತ ಸಾಮ್ರಾಜ್ಯವನ್ನೇ ಹೊರತು ಅರಸಿಕ ವಿಲಾಸವನ್ನಲ್ಲ. ಏಕೆ ನಿನಗಿದರ ಅನುಭವವಿಲ್ಲವೇ? ನೀನಾಡುತ್ತಿರುವ ಮಾತುಗಳನ್ನು ನೋಡಿದರೆ ಇಡೀ ಸಾಮ್ರಾಜ್ಯವನ್ನೇ ಪಾಂಡವರು ಅಪಹರಿಸಿ ಬಿಡುವರೋ ಎಂಬ ಶಂಕೆ. ಆ ಅಪಹರಿಸಿದರೂ ಅಪಹರಿಸಿಯಿರೆ. ಏಕೆಂದರೆ ಅಪಹರಿಸುವುದೇ ನಿನ್ನ ಮತ್ತು ಆ ಪಾಂಡವರ ಜಾಯಮಾನ ಅಲ್ಲವೇ?